Hello friends, welcome to Bharati's Hobby. ಸ್ನೇಹಿತರೆ, Varamahalakshmi ದೇವಿಗೆ ಹಯಗ್ರೀವದಂತೆ ಗೋಧಿ ಕಡಿ payasa ಕೂಡ ತುಂಬ ಇಷ್ಟವಂತೆ. ಆದ್ದರಿಂದ ನೀವು Varamahalakshmi habba ದಿನ ಇವೆರಡನ್ನೂ ತಯಾರಿಸಿ ನೈವೇದ್ಯ ಅರ್ಪಿಸಿ ದೇವಿಯನ್ನು ಸಂತುಷ್ಟಗೊಳಿಸಿ ನಿಮ್ಮ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳಿ. ಹಾಗಾದರೆ ಈಗ ಗೋಧಿ ಕಡಿ payasa ಹೇಗೆ ರುಚಿಯಾಗಿ ಮಾಡೋದಂತ ನೋಡಿ. 1 ಕಪ್ ಗೋಧಿ ಕಡಿಯನ್ನು ತೆಗೆದುಕೊಳ್ಳಿ. ಅದನ್ನು ಚೆನ್ನಾಗಿ 3-4 ಸಲ ನೀರಿನಿಂದ ವಾಶ್ ಮಾಡಿ ತನ್ನಿ. ಈಗ ಇದಕ್ಕೆ ಮತ್ತೆ 1 ಗ್ಲಾಸ್ ನೀರನ್ನು ಸೇರಿಸಿ ನೆನೆಸಿಡಿ. ಹೀಗೆ ಇದು ಅರ್ಧ ಗಂಟೆ ನೆನೆಯಲಿ. ಆ ಹೊತ್ತಿನಲ್ಲಿ ಪಾಯಸಕ್ಕೆ ಬೇಕಾದ ಇತರ ವಸ್ತುಗಳನ್ನು ರೆಡಿ ಮಾಡ್ಕೊಳ್ಬಹುದು. ಈಗ ನೀವು ತೆಂಗಿನಕಾಯಿ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕಿ. ಚಿಕ್ಕ ಕಾಯಿ ಆದರೆ 1 ಕಾಯಿ ತುರಿಯನ್ನು ತೆಗೆದುಕೊಳ್ಳಿ, ದೊಡ್ಡದಾಗಿದ್ದರೆ ಒಂದು ಅರ್ಧ ತೆಂಗಿನಕಾಯಿ ತುರಿ ಸಾಕಾಗುತ್ತೆ. ನೋಡಿ, ಮಿಕ್ಸಿ ಜಾರಿಗೆ ನೀರನ್ನು ಹಾಕಿ ಅದನ್ನು ಪೇಸ್ಟ್ ಮಾಡಿ ತನ್ನಿ. ಈಗ ಇದನ್ನು ಫಿಲ್ಟರ್ ಮಾಡಬೇಕು. ಇಲ್ಲಿಯೂ ಕೂಡ ನೀವು ತಿಳಿಯಬೇಕಾದದ್ದು ಇದೆ ಸ್ನೇಹಿತರೆ. ನಾನು ಗೋಧಿ ಕಡಿ ಪಾಯಸವನ್ನು ತುಂಬ ಸಾರಿ ಮಾಡಿದ್ದೇನೆ. ಅದನ್ನು ಹೇಗೆ ಟೇಸ್ಟಿಯಾಗಿ ಮಾಡಬೇಕಂತ ನಿಮಗೆ ತಿಳಿಸ್ತೇನೆ. ನೋಡಿ, ಈಗ ತೆಂಗಿನಕಾಯಿ ಹಾಲನ್ನು ತೆಗಿತಾ ಇದ್ರಲ್ಲ, ಈಗ ದಪ್ಪ ಹಾಲನ್ನು ಮೊದಲು ಒಂದು ಪಾತ್ರೆಯಲ್ಲಿ ಹಿಡಿದಿಟ್ಕೊಳ್ಳಿ. ಆನಂತರ ಈ ಜಿಗುಟನ್ನು ಮತ್ತೆ ಮಿಕ್ಸಿ ಜಾರಲ್ಲಿ ಹಾಕಿ, ಅಥವಾ ನೀವು ಬೇರೆ ಪಾತ್ರೆಯಲ್ಲೂ ಕೂಡ ಹಾಕ್ಕೊಳ್ಬೋದು. ನಾನು ಬೇರೆ ಪಾತ್ರೆ ಬೇಡ ಅಂತ ಮಿಕ್ಸಿ ಜಾರನ್ನೇ ಮತ್ತೆ ಉಪಯೋಗಿಸ್ತಿದ್ದೇನೆ. ನೋಡಿ, ಈಗ ಮೊದಲು ತೆಗೆದ ಹಾಲನ್ನು ಒಂದು ಪಾತ್ರೆಗೆ ಹಾಕಿಡ್ತಾ ಇದ್ದೇನೆ. ಹಾಗೆ ಈಗ ಮತ್ತೆ ಅದನ್ನು ಮಿಕ್ಸಿ ರನ್ ಮಾಡೋದು ಬೇಡ, ಹಾಗೆ ನೀರು ಹಾಕಿ ತೆಳ್ಳಗೆ ಮಾಡಿ ಮತ್ತೊಂದು ಸಾರಿ ಫಿಲ್ಟ್ರ್ ಮಾಡಿ. ನೋಡಿ, ಎರಡನೇ ಸಾರಿ ಫಿಲ್ಟ್ರ್ ಮಾಡಿದಾಗೂ ಕೂಡ ಜಿಗುಟನ್ನು ಮತ್ತೆ ಪುನಃ ಮಿಕ್ಸಿ ಪಾತ್ರೆಗೆ ಹಾಕಿ. ಎರಡನೇ ಸಾರಿ ಫಿಲ್ಟ್ರ್ ಮಾಡೋದನ್ನು ಒಂದು ಪಾತ್ರೆಗೆ ಹಾಕಿಟ್ಕೊಳ್ಳಿ. ಈಗ ಮೂರನೇ ಸಾರಿ ಆ ಜಿಗುಟಿಗೆ ನೀರು ಹಾಕಿ ಮತ್ತೆ ಫಿಲ್ಟ್ರ್ ಮಾಡ್ತಾ ಇದ್ದೇನೆ. ನೋಡಿ, 3 ಸಾರಿ ಫಿಲ್ಟ್ರ್ ಮಾಡಿ ತೆಂಗಿನ ಹಾಲನ್ನು ಈಗ ತೆಗೆದಿಟ್ಟಿದ್ದೇನೆ. ಈಗ ನೋಡಿ, ಪಾಯಸಕ್ಕೆ ಬೇಕಾದ ಎಲ್ಲ ವಸ್ತುಗಳು ರೆಡಿಯಾಯಿತು. ಗೋಧಿ ಕಡಿ ನೆನೆ ಹಾಕಿ ಆಗಿದೆ. 3 ರೀತಿಯ ತೆಂಗಿನ ಹಾಲನ್ನು ತೆಗೆದಿಟ್ಟೆ ಆಗಿದೆ. ಹಾಗೆ ನೋಡಿ, ಮತ್ತೆ ಬೇರೆ ವಸ್ತುಗಳನ್ನು ಕೂಡ ನಿಮಗೀಗ ತೋರಿಸ್ತಾ ಇದ್ದೇನೆ. ನೋಡಿ, ಸುಮಾರು 1.5 ಕಪ್ನಷ್ಟು ಬೆಲ್ಲವನ್ನು ತೆಗೆದಿಟ್ಕೊಂಡಿದ್ದೇನೆ. ಹಾಗೆ ನೋಡಿ, ಗೋಡಂಬಿ, ದ್ರಾಕ್ಷಿ ಹಾಗೆ ಏಲಕ್ಕಿ ಪೌಡ್ರು ಕೂಡ ರೆಡಿ ಇದೆ. ಮತ್ತು ನೋಡಿ, ಒಂದು 3-4 ಸ್ಪೂನು ತುಪ್ಪವನ್ನು ಬೇಕಾದರೆ ಹಾಕ್ಬೋದು. ಬೇಕಾದರೆ ನಿಮ್ಮ ಇಷ್ಟದಂತೆ 2 ಸ್ಪೂನ್ ಕೂಡ ಹಾಕ್ಬೋದು. ಓಕೆ, ಈಗ payasa ಮಾಡುವುದನ್ನು ಮುಂದುವರಿಸೋಣ.
ಈಗ ಗೋಧಿ ಕಡಿ ನೆನೆ ಹಾಕಿದ್ದನ್ನು ಕುಕ್ಕರ್ ಪ್ಯಾನ್ಗೆ ಹಾಕಿ. ನೆನೆ ಹಾಕಿದ ಅಷ್ಟು ನೀರನ್ನು ಕುಕ್ಕರ್ ಪ್ಯಾನ್ಗೆ ಹಾಕಿ, ಹಾಗೆ ಮೂರನೇ ಸಾರಿ ಕಾಯಿ ಹಾಲು ತೆಗೆದಿದ್ದನ್ನು ಕೂಡ ಪ್ಯಾನ್ಗೆ ಹಾಕಿ. ಇದಾದ ನಂತರ ಕುಕ್ಕರನ್ನು ಬಾಯ್ಲ್ಗೆ ಇಡಬೇಕು. ಸ್ನೇಹಿತರೆ, ಈ ಪಾಯಸ ಮಾಡೋದು ತುಂಬ ಈಸಿ. ದೇವಸ್ಥಾನಗಳಲ್ಲಂತೂ ಈ ಪಾಯಸ ತುಂಬಾ ರುಚಿಯಾಗಿ ಮಾಡ್ತಾರೆ. 3 ವಿಷಲ್ ಆದ ನಂತರ ಕುಕ್ಕರನ್ನು ಆಫ್ ಮಾಡಿ ನೋಡಿ, ನಾವು ಗೋಧಿ ಕಡಿ ನೆನೆಸಿಟ್ಟಿದ್ದೇವಲ್ಲ, ಅದಕ್ಕೆ ಅದು ಚೆನ್ನಾಗಿ ಬೆಂದಿರುತ್ತೆ. ಈಗ ನೋಡಿ, ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ತುಂಬ ಸಾಫ್ಟ್ ಆಗಿದೆ. ಈಗ ಬಾಯ್ಲ್ ಆದ ಗೋಧಿ ಕಡಿಯನ್ನು ಮೊದಲನೇ ಸಾರಿ ಫಿಲ್ಟರ್ ಮಾಡಿದ ಕಾಯಿ ಹಾಲಿನ ಪಾತ್ರೆಗೆ ಹಾಕಬೇಕು. ಆನಂತರ ಸರಿಯಾಗಿ ಮಿಕ್ಸ್ ಮಾಡಿ. ನೋಡಿ, ಎಲ್ಲಿ ಕೂಡ ಗಂಟುಗಳಾಗಿಲ್ಲ. ಕುಕ್ಕರ್ನ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಮತ್ತೆ ಹಾಕ್ಬೋದು. ಆಮೇಲೆ ಎರಡನೇ ಸಾರಿ ಕಾಯಿ ಹಾಲು ತೆಗೆದಿಟ್ಟಿದ್ದನ್ನು ಇದಕ್ಕೆ ಸೇರಿಸಬೇಕು. ನೋಡಿ, ಈಗ ಎಲ್ಲ ಕಾಯಿ ಹಾಲುಗಳನ್ನು ಮಿಕ್ಸ್ ಮಾಡಿ ಆಯಿತು. ಈಗ ಇದನ್ನು ಸ್ಟವ್ ಆನ್ ಮಾಡಿ ಬಾಯ್ಲಿಗಿಡಿ. ಸ್ನೇಹಿತರೆ, ಸ್ಟವ್ ಆನ್ ಮಾಡಿದ ನಂತರ ಇದನ್ನು ನೀವು ಸರಿಯಾಗಿ ತಿರುಗಿಸ್ತಾನೇ ಇರಬೇಕು, ಇಲ್ಲಾಂದರೆ ತಲೆ ಹಿಡಿದುಬಿಡುತ್ತೆ. ನೋಡಿ, ಇಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಇದೆ. ಕಾಯಿ ಹಾಲಿನಲ್ಲಿ ಗೋಧಿ ಕಡಿ ಬಾಯ್ಲ್ ಆಗಬೇಕು. ಆ ನಂತರವೇ ಬೆಲ್ಲವನ್ನು ಇದಕ್ಕೆ ಸೇರಿಸಬೇಕು. ಈಗ ಪಾತ್ರೆಯಲ್ಲಿ ಬಾಯ್ಲ್ನ ಗುಳ್ಳೆಗಳು ಬರ್ತಾ ಇದೆ. ಸೊ ಬೆಲ್ಲವನ್ನು ಈಗ ಹಾಕ್ತಾ ಇದ್ದೇನೆ. ಕಾಯಿ ಹಾಲಿನಲ್ಲಿ ಇದು ತುಂಬ ಚೆನ್ನಾಗಿ ಬೆಂದಿದೆ. ಆದರೂ ಕೂಡ ನಿಮಗೆ ಇನ್ನೂ ಕೂಡ ಟೇಸ್ಟ್ ಮಾಡಬೇಕಂತ ಅನಿಸಿದರೆ ನೋಡಿ, ಒಂದೆರಡು ಸ್ಪೂನು ತುಪ್ಪವನ್ನು ಇದಕ್ಕೆ ಸೇರಿಸಿ. ಸ್ನೇಹಿತರೆ, ಇವೆಲ್ಲ ಸ್ಟೆಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಗೋಧಿ ಕಡಿ ಪಾಯಸವನ್ನು ತುಂಬ ತುಂಬ ಟೇಸ್ಟಿಯಾಗಿ ಮಾಡ್ಬೋದು. ಕೊನೆಯಲ್ಲಿ ಏಲಕ್ಕಿ ಪೌಡ್ರು ಹಾಗೆ ಒಂದು ಚಿಟಿಕೆ ಉಪ್ಪನ್ನು ಸೇರಿಸಿ. ಇವೆಲ್ಲವನ್ನು ಸೇರಿಸಿ ಆದ ನಂತರ ನೋಡಿ, ಚೆನ್ನಾಗಿ ಬಾಯ್ಲ್ ಆಗಬೇಕು. ಸೊ ಈಗ ಬಾಯ್ಲ್ ಆಗಿದೆ. ನಾನಿದನ್ನು ಆಫ್ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಗೋಧಿ ಕಡಿ ಪಾಯಸಕ್ಕೆ ಯಾವಾಗಲೂ ಕಾಯಿ ಹಾಲು ಹಾಕಿದ್ರೇ ತುಂಬ ಟೇಸ್ಟಿ. ಅದರಲ್ಲೂ ಕಾಯಿ ಹಾಲು, ಬೆಲ್ಲ, ತುಪ್ಪ ಇವುಗಳನ್ನು ಸೇರಿಸಿ ಮಾಡಿದರೆ ಯಾವ ಪಾಯಸವೂ ಇದರ ರುಚಿಗೆ ಸರಿಗಟ್ಟಲಾರದು. ಸ್ನೇಹಿತರೆ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ಅವರು ಕೂಡ Varamahalakshmi ಹಬ್ಬದ ದಿನ ಈ ಪಾಯಸವನ್ನು ಮಾಡಿ ದೇವಿಗೆ ಸಮರ್ಪಿಸಲಿ.